ವಾಣಿ, ಬಾನುಲಿ ಹೀಗೆ ಅನೇಕ ಹೆಸರುಗಳಿಂದ ಕರೆಸ್ಕೊಳ್ಳುವಂತಹ ಈ ರೇಡಿಯೋ ಕೇಂದ್ರಗಳು ಜಗತ್ತಿನೆಲ್ಲೆಡೆ ಎಷ್ಟು ಸಂಖ್ಯೆಯಲ್ಲಿವೆ ಅನ್ನುವಂಥ ಒಂದು ನಿಖರವಾದ ಮಾಹಿತಿ ಇಲ್ಲಿದೆ ನೋಡ್ರಿ. ನಾವು ಈ ವಿಶ್ವದಲ್ಲಿ ವಿಶ್ವದ ಮಟ್ಟಿಗೆ ತಗೊಳ್ಳೋದಾದರೆ ನಲವತ್ತ್ನಾಲ್ಕು ಸಾವಿರಕ್ಕಿಂತ ಅಧಿಕವಾದಂಥ ರೇಡಿಯೋ ಕೇಂದ್ರಗಳಿದ್ದಾವೆ. ಐದು ಮಿಲಿಯನ್ಗಿಂತ ಹೆಚ್ಚು ಜನರನ್ನು ತಲುಪುವಂಥ ಜಗತ್ತಿನ ಈ ಮಾಧ್ಯಮ ಶೇಕಡ ಎಪ್ಪತ್ತರಷ್ಟು ಜನರಿಗೆ ತಲುಪುವಂಥ ವಿಶೇಷವಾದ ಶಕ್ತಿಶಾಲಿ ಮಾಧ್ಯಮ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ದೇಶದೊಳಗೆ ಐದುನೂರ ತೊಂಬತ್ತೊಂದು ರೇಡಿಯೋ ಕೇಂದ್ರಗಳಿದ್ದಾವೆ ಮತ್ತು ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಪ್ರಸಾರ ಆಗ್ತವೆ ಕಾರ್ಯಕ್ರಮಗಳು. ಹಾಗೆ ನಮ್ಮ ಕರ್ನಾಟಕದಲ್ಲಿ ಹದಿನೇಳು ರೇಡಿಯೋ ಕೇಂದ್ರಗಳಿದ್ದು ಎಲ್ಲ ಪ್ರಾದೇಶಿಕ ಭಾಷೆಗಳನ್ನು ಅಳವಡಿಸಿಕೊಂಡು ಕೌಶಲ್ಯ ಆಧಾರಿತ, ಜ್ಞಾನಾಧಾರಿತ ಕಾರ್ಯಕ್ರಮಗಳು ಪ್ರಸಾರವಾಗೋದೊಂದು ವಿಶೇಷ ಸಂಗತಿ ಅಂತ ಹೇಳ್ಬೋದು. ಇಂಥ ಆಕಾಶವಾಣಿ ಸಶಕ್ತ ಮಾಧ್ಯಮ ಭಾಷಾ ಜ್ಞಾನವನ್ನು ಬೆಳೆಸೋವಲ್ಲಿ, ಜನತೆಯನ್ನು ಸನ್ಮಾರ್ಗದಲ್ಲಿ ನಡೆಸುವ ಆಧ್ಯಾತ್ಮಿಕ, ನೈತಿಕ ತಳಹದಿಯ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ಆತ್ಮೋನ್ನತಿಯನ್ನು ಉಂಟು ಮಾಡ್ತವೆ ಅಂತ ಹೇಳ್ಬೋದು. ಮತ್ತು ಜಾನಪದ ಲೋಕದ ಒಳ ಹೊರಗನ್ನೆಲ್ಲ ಪರಿಚಯಿಸ್ತವೆ ಈ ಆಕಾಶವಾಣಿ ಕೇಂದ್ರಗಳು. ನಮ್ಮ ನಾಡಿನ ಉದ್ದಗಲಕ್ಕೂ ಇರುವಂಥ ಜಾನಪದ ಪರಂಪರೆಯನ್ನು ಜನತೆಗೆ ತಲುಪಿಸುವಲ್ಲಿ ವಿಶೇಷವಾದ ಮುತುವರ್ಜಿ ವಹಿಸಿ ಪ್ರಾಕ್ಟಿಕಲ್ಲಾಗಿ ಅಲ್ಲಿಗೆ ಹೋಗಿ ರೆಕಾರ್ಡ್ ಮಾಡ್ಕೊಂಡು ಬಂದು ನಾಟಕಗಳ ರೂಪದಲ್ಲಿ ಯಕ್ಷಗಾನ, ಬಯಲಾಟ, ಈ ಚೌಡ್ಕಿ ಪದಗಳು, ಮೈಲಾರಲಿಂಗನ ಪದಗಳು, ಜುಂಜಪ್ಪನ ಕಥೆಗಳು, ಪಾರಿಜಾತ ಸಣ್ಣಾಟಗಳು, ಕೃಷ್ಣಾರ್ಜುನ ಕಾಳಗ, ಗೀಗಿ ಪದ, ಡೊಳ್ಳಿನ ಪದ, ಹಂತಿ ಪದ, ಭಜನಾ ಪದ, ಹೀಗೆ ಕಾಲಗರ್ಭಕ್ಕೆ ಸೇರಿ ಹೋದ ಹೋಗ್ತಾ ಇರುವಂಥ, ಯಾಕಂದರೆ ಡಿಜಿಟಲ್ ಯುಗದ ಮಕ್ಕಳು ಇವುಗಳನ್ನೆಲ್ಲ ಮೂಲೆಗುಂಪು ಮಾಡಿ ಕೇವಲ ಅದೆಂಥದ್ದು ವಲ್ಗರೋ ಪಲ್ಗರೋ ಅಂದ್ಕೊಂಡು ಕುಣಿದಾಡುವಂಥ ಈ ಒಂದು ಕಾಲಘಟ್ಟದೊಳಗೆ ಇವುಗಳನ್ನು ಇನ್ನೂ ಕೂಡ ಜೀವಂತವಾಗಿ ಇಟ್ಟಿರುವಂಥ ಹೆಗ್ಗಳಿಕೆ ಆಕಾಶವಾಣಿಗೆ ಸಲ್ತದ ಅಂತ ಹೇಳ್ಬೋದು. ಮತ್ತು ಪ್ರಾದೇಶಿಕ ಭಾಷೆಯ ಸೊಗಡಿನಿಂದ ಆಕಾಶವಾಣಿ ಉತ್ತಮ ಸಂವಹನ ಕೌಶಲ್ಯವನ್ನು ಸಮಾಜದೊಂದಿಗೆ ಬೆಳೆಸ್ತಾ ಇರೋ ಕಾರ್ಯ ಶ್ಲಾಘನೀಯ. ಕೇಳುಗರ ಆಶಯ ಅಭಿರುಚಿಗಳಿಗೆ ಸ್ಪಂದಿಸೋಕೆ ನೇರ ಫೋನಿನ್ ಕಾರ್ಯಕ್ರಮ ಮಾಡ್ತದೆ. ಇದರಿಂದಾಗಿ ಏನಾಗ್ತದೆ, ಜನತೆ ಮತ್ತು ಆಕಾಶವಾಣಿಯ ನಡುವಿನ ಬಾಂಧವ್ಯ ಗಾಢವಾಗ್ತದೆ. ಅದು ವಾಟ್ಸಪ್ ಸಂದೇಶ ಆಧಾರಿತ ಗೀತೆಗಳಿರ್ತವೆ, ಮಿಶ್ರಗೀತೆಗಳಿರ್ತವೆ, ಜಾಣರ ಜಗುಲಿ, ಆಮೇಲೆ ಹೀಗೆ ಅನೇಕ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಬೆಸೆಯುವಂಥ ಕೆಲಸವನ್ನು ಆಕಾಶವಾಣಿ ಬಹಳ ವಿಶೇಷ ಕಾಳಜಿಯಿಂದ, ಒಟ್ಟಾರೆ ಆಕಾಶವಾಣಿಯ ಒಂದು ಆಶಯ ಏನು ಅಂತಂದರೆ ಸಮಾಜದೊಳಗಿನ ಓರೆಕೋರೆಗಳನ್ನು ತಿದ್ದುವ, ಸನ್ಮಾರ್ಗದಲ್ಲಿ ನಡೆಸುವಂಥ ಕಾಳಜಿಪೂರ್ವಕ ಕಾರ್ಯಕ್ರಮಗಳನ್ನೇ ಬಿತ್ತರಿಸ್ತಾ ಜನಪ್ರಿಯವಾಗಿ ಇವತ್ತಿಗೂ ಕೂಡ ಮುನ್ನಡೀತಾ ಇದೆ ಮತ್ತು ಮುಂದೆಯೂ ಕೂಡ ಹೀಗೆ ಇರ್ತದೆ ಅನ್ನುವಂಥ ಸದಾಶಯದೊಂದಿಗೆ ಧನ್ಯವಾದ.